Ennu Huttade Erali nNriyarennavolu. ಪ್ರಸ್ತುತ ಕಾವ್ಯ ಭಾಗವನ್ನು kumaravyasa ನ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದ ವಿರಾಟ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಪಾಂಡವರು ವನವಾಸವನ್ನು ಪೂರೈಸಿ ಕೊನೆಯ ಒಂದು ವರ್ಷದ ಅಜ್ಞಾತವಾಸವನ್ನು ವಿರಾಟರಾಯನ ಅರಮನೆಯಲ್ಲಿ ಇರಬೇಕೆಂದು ಅಂದುಕೊಳ್ತಾರೆ. ಅದೇ ರೀತಿ ವಿವಿಧ ವೇಷಗಳೊಂದಿಗೆ ಪಾಂಡವರು ವಿರಾಟನ ಅರಮನೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಾಗ ದ್ರೌಪದಿ ಸೈರಂಧ್ರಿ ಎಂಬ ಹೆಸರಿನಲ್ಲಿ ಸುದೇಷ್ಟಿಯ ಕೇಶ ಶೃಂಗಾರ ಮಾಡುವವಳಾಗಿ ಸೇರಿಕೊಳ್ಳುತ್ತಾಳೆ. ಸುದೇಷ್ಟಿಯ ತಮ್ಮನಾದ ಕೀಚಕನ ಕಾಮದೃಷ್ಟಿ ದ್ರೌಪದಿಯ ಮೇಲೆ ಬಿದ್ದು ಅವಳನ್ನು ಕಾಡತೊಡಗುತ್ತಾನೆ. ಸೈರಂಧ್ರಿಯು ವಿರೋಧಿಸಿದಾಗ, ಇಲ್ಲಿ ಸೈರಂಧ್ರಿ ಅಂದ್ರೆ ದ್ರೌಪದಿಯು ವಿರೋಧಿಸಿದಾಗ ಕೀಚಕನಿಗೆ ಸಿಟ್ಟು ಬರುತ್ತೆ. ಸೊ ಸಿಟ್ಟು ಬಂದಾಗ ಅವಳ ಗಂಡನೆದುರೇ ಕಾಲಿನಿಂದ ಒದೆಯುತ್ತಾನೆ. ಇದರಿಂದ ತೀವ್ರವಾಗಿ ನೊಂದ ದ್ರೌಪದಿಯು ಕೀಚಕನ ಉಪಟಳದಿಂದ ಪಾರು ಮಾಡೆಂದು ತನ್ನ ಗಂಡನಾದ ಭೀಮನನ್ನು ಕೆರಳಿಸುವ ಸಂದರ್ಭವನ್ನು ಪ್ರಸ್ತುತ ಈ ಪದ್ಯದಲ್ಲಿ ನಾವು ಕಾಣಬಹುದು. ಕೀಚಕನ ಉಪಟಳದಿಂದ ನೊಂದಿರುವ ದ್ರೌಪದಿಯು ಅಸಹಾಯಕತೆಯ ಅಳಲನ್ನು ಈ ಪದ್ಯದಲ್ಲಿ ನಾವು ಕಾಣಬಹುದು. ತನ್ನ ಸಂಕಟವನ್ನು ಯಾರ ಬಳಿ ಹೇಳಿಕೊಳ್ಳಲಿ, ಯಾರು ತನಗೆ ನೆರವಾಗುವವರೆಂದು ಅವಳು ದುಃಖಿಸುವುದರೊಂದಿಗೆ ಈ ಪದ್ಯವು ಆರಂಭವಾಗುತ್ತೆ.